ನಾವು ಎಲ್ಲಿ ಬೇಕಾದರೂ ಎಣ್ಣೆ ಖರೀದಿಸುತ್ತೇವೆ ಎಂದು ಕೇಂದ್ರ ಎಣ್ಣೆ ಸಚಿವ ಹರದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಎರಡನೇ ಹಂತದ ನಿಷೇಧದ ಬೆದರಿಕೆಗೆ ಪ್ರತಿಕ್ರಿಯೆ ನೀಡುತ್ತಾ, ಭಾರತ ಈಗ ಎಣ್ಣೆ ಖರೀದಿಸುವ ಮೂಲಗಳನ್ನು ವೈವಿಧ್ಯಗೊಳಿಸಿಕೊಂಡಿದೆ. ಟ್ರಂಪ್ ಬೆದರಿಕೆಗಳಿಂದ ಒತ್ತಡವಿಲ್ಲ ಎಂದು ಪುರಿ ಸ್ಪಷ್ಟಪಡಿಸಿದ್ದಾರೆ. ಫಸ್ಟ್ ಪೋಸ್ಟ್ಗೆ ನೀಡಿದ ಸಂದರ್ಶನದಲ್ಲಿ ಪುರಿ ಹೇಳಿದರು. ಕೊನೆಯದಾಗಿ ಪ್ರಧಾನಿ ಮೋದಿ ಅವರ ಬದ್ಧತೆ ಭಾರತೀಯ ಬಳಕೆದಾರರ ಹಿತಕ್ಕಾಗಿ. ನಾವು ಎಲ್ಲಿ ಬೇಕಾದರೂ ಎಣ್ಣೆ ಖರೀದಿಸುತ್ತೇವೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತ ಇಪ್ಪತ್ತೇಳು ದೇಶಗಳಿಂದ ಎಣ್ಣೆ ಖರೀದಿಸುತ್ತಿದ್ದುದನ್ನು ಈಗ ನಾಲ್ಕು ಪ್ರಮುಖ ಮೂಲಗಳಿಗೆ ಕಮ್ಮಿ ಮಾಡಿದೆ. ಆದರೆ ಪೂರೈಕೆ ಸ್ಥಿರವಾಗಿದೆ. ಟ್ರಂಪ್ ಈಗ ರಷ್ಯಾದ ಎಕ್ಸ್ಪೋರ್ಟ್ಗಳಿಗೆ ಒಂದು ನೂರು ಪರ್ಸೆಂಟ್ ಶುಲ್ಕ ಹೇರಿರುವಾಗ ಇದರ ಪರಿಣಾಮ ಇಡೀ ಜಗತ್ತಿಗೆ ಬೀರುವ ಸಾಧ್ಯತೆ ಇದೆ. ಪುರಿ ಎಚ್ಚರಿಕೆ ನೀಡುತ್ತಾರೆ, ರಷ್ಯಾವನ್ನು ಬದಿಗೊಳಿಸಿದರೆ ಹವಾಮಾನ ನಿಯಂತ್ರಣವು ಸಂಕಷ್ಟವಾಗಬಹುದು. ಓಪೆಕ್ನಿಂದ ಹೆಚ್ಚಿನ ಎಣ್ಣೆ ಖರೀದಿಸಿದರೆ ದರಗಳು ಒಂದು ನೂರು ಮೂವತ್ತು ಡಾಲರ್ಸ್ ಮೈನಸ್ ಒಂದು ನೂರು ನಲವತ್ತು ಡಾಲರ್ಗೆ ಏರಬಹುದು ಎಂದು ಪುರಿ ಹೇಳಿದ್ದಾರೆ. ಈ ನಡುವೆ ಭಾರತ ರಷ್ಯಾದ ಎಣ್ಣೆ ಪ್ರಮುಖ ಖರೀದಿದಾರರಲ್ಲೊಂದಾಗಿದೆ. ಯುದ್ಧದ ನಂತರ ಭಾರತ ರಷ್ಯಾದ ಎಣ್ಣೆ ಶೇಕಡಾ ಮೂವತ್ತರಷ್ಟು ಅಧಿಕವಾಗಿ ಖರೀದಿಸುತ್ತಿದೆ. ಪುರಿ ಕೊನೆಗೆ ಹೇಳಿದರು, ನಾವು ಈಗಲೂ ತಯಾರಾಗಿದ್ದೇವೆ. ಬೇರೆ ಬೇರೆ ಮೂಲಗಳಿಂದ ಎಣ್ಣೆ ಬರುವಂತಾಗಿದೆ. ಏನು ಬಂದರೂ ನಾವು ಎದುರಿಸಲು ಸಿದ್ಧರಾಗಿದ್ದೇವೆ.